ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಪಾರ್ಕ್ ಕಡೆ ಹೊರಟಿದ್ದೀನಿ. ಎಲ್ಲಿ ಅಂತಂದರೆ ಇವತ್ತು ದೀಪಾವಳಿ, ಹಾಗೇನೇ ನನ್ನ ತಂಗಿ ಮಗಳು ಗಾನದು ಬರ್ತಡೇ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ಆ್ಯಂಡ್ ಸಮಸ್ತ ಕನ್ನಡ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಕೂಡ ದೇವರು ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ, ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಅವ್ರ ಮನೆಗೆ ಹತ್ರ ಅಂತ ಹೇಳ್ಬಿಟ್ಟು ಪಾರ್ಕಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಪಾರ್ಕ್. ಈ ಕಡೆ ನೋಡಿ ಕೆರೆ, ಕೆರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪಾರ್ಕ್ ಮಾತ್ರ ಸಖತ್ತಾಗಿದೆ ಇದು. ಆ್ಯಂಡ್ ನಮಗೆ ಶಾರ್ಟ್ ನಮಗೆ ಬಂದ್ಬಿಟ್ಟು ಶಾರ್ಟ್ ಕಟ್ ಈ ಪಾರ್ಕು. ಸೊ ಹಾಗಾಗಿ ಈ ಪಾರ್ಕಲ್ಲೇ ಹೋಗೋದು ಅವ್ರ ಮನೆಗೆ. ಅದೆಲ್ಲ ಪಾರ್ಕು, ಆ ಪಾರ್ಕಿಂದ ಹೀಗೆ ಬೇಗ ಹೋಗ್ಬೋದು. ಸೊ ಹಾಗಾಗಿ ನಾನು ಈ ಕಡೆ ಹಿಂಗೆ ಬಂದ್ಬಿಡ್ತೀನಿ ಪಾರ್ಕಲ್ಲಿ, ಈಸಿ ಆಗುತ್ತೆ. ಗಲೀಜು ನೀರೆಲ್ಲ ಹೆಂಗಿದೆ, ಈ ಕಡೆ ನೋಡಿ ಹೆಂಗಿದೆ ಗಲೀಜು. ಕಸ ಗಿಸ ಎಲ್ಲ ತಂದು ತಂದು ಇಲ್ಲೇ ಹಾಕ್ತಾ ಇರ್ತಾರೆ. ಮನೆಗಳೆಲ್ಲ ಚೆನ್ನಾಗಿ ಕಟ್ಕೊಂಡಿದ್ದಾರೆ ಈ ಕಡೆ ಎಲ್ಲ ಫುಲ್ಲು ಕೆಸರಾಗ್ಬಿಟ್ಟಿದೆ. ಈಗ ತಾನೇ ಮಳೆ ನಿಂತಿದೆ ನೋಡಿ, ರಸ್ತೆಗಳು ಹೆಂಗಿದೆ. ಹೀಗೆ ನಡ್ಕೊಂಡು ಹೋಗ್ಬೇಕು. ಹಾಗೇ ನಡ್ಕೊಂಡು ಬಂದೆ. ಇದೇ ನನ್ನ ತಂಗಿ ಮನೆ. Hi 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 ನೋಡ್ತಾವಳೆ ನೋಡಿ. ಬರ್ತಡೇ ಗರ್ಲು ನೋಡಿದ ತಕ್ಷಣ ಹೇಳ್ದು happy birthday Ganvi, Gar baby, happy Deepavali.
Thank you.
ನಾನು ಹ್ಯಾಪಿ ದೀಪಾವಳಿ ಅಣ್ಣ.
ನಂಗೆ ಸಿಲ್ವರ್ ಚೈನ್ ಸಿಲ್ವರ್ ಗೋಲ್ಡ್ ಥರ ತಿರಿತಾರೆ.
ವಾ ಹ್ಞೂ ಸೂಪರ್ ಗಾನ.
ನಂಗೆ ಮಮ್ಮಿ ವಾಂಗಿ ಕೊಟ್ಟಿದ್ದು ಬರ್ತಡೆ.
ವಾವ್ ಸೂಪರ್. ಗಾರ್ವಿಕ್ ನೋಡ್ದ ಸಕ್ಕದ ಕಾಣಿಸ್ತಾನೆ ನೋಡ್ದ. ಗಾರ್ವಿಕ್ ಬೆಳಿಗ್ಗೆ ಬೆಳಿಗ್ಗೆ ರೆಡಿ ಆಗ್ಬಿಟ್ಟವನೆ. ನಡ ಅಡಿಕ್ಲಂ, ಪಟಾಕಿ ಅಡಿಕ್ಲಂ ನಡ.
ಸ್ನೈಪರ್ ಮಾರ್ನಿಂಗ್ வேணாம், நைட் அடி நைட் அடிக்கலாமோ?
ಮಯ್ಯ ಬರ್ತದ
மய வந்து.
ಕೊಡು. Happy birthday to you, happy birthday to you dear God, happy birthday to you, happy Deepavali.
Thank thank you
Thank you Suna.
thank you.
And ಈಗ ತಾನೇ ಮನೆಗೆ ಬಂದೆ. ನನ್ನ ತಂಗಿ ಮೇಲೆ ಎಲ್ಲೋ ಇದ್ದಾಳೆ. ಆ್ಯಂಡ್ ಮಕ್ಕಳೆಲ್ಲ ನೋಡಿದ ತಕ್ಷಣ ಬಂದು ಆ ಬಾಗಿಲು ತೆಗೆದ್ರು. ಗಾನು ಬರ್ತಡೇ ಇರೋದಕ್ಕೆ ಮೆಹಂದಿ ಹಾಕ್ತಾ ಇದ್ದೀನಿ ಗಾನುಗೆ. ಹಾಂ ನೋಡಿ, ಬಲ್ಗೈಗೆ ಈ ಥರ ಹಾಕಿದ್ದೀನಿ. ಈಗ ಎರಡುಗೈ ಬಾಕಿ ಇದೆ, ಹಾಕ್ತಾ ಇದ್ದೀನಿ ನೋಡಿ ಡಿಸೈನ್.
ಎರಡು ಕೈ.
ಈ ದೀಪಾವಳಿ ಹಬ್ಬಕ್ಕೆ ನನ್ನ ತಂಗಿ ಚಕ್ಲಿ, ಕೋಡ್ಬಳೆ, ಕ ಇದು ಕಜ್ಜಾಯ ಎಲ್ಲ ಮಾಡಿಕೊಟ್ಟಿದ್ದಾಳೆ.
ಹಾಕ್ತಾ ಇದ್ದೀನಿ. ಈಗ ಗಾರ್ವಿಕ್ಗೆ ತಂದೆ ಪೆನ್ಸಿಲ್, ಪೆನ್ನು,
ಗಾರ್ವಿಕ್ ಗಾರ್ವಿಕ್ ಯಾರೋ ಕಾಲ್ ಬರ್ತಾಕ್ರಂಗ.
ಎರೇಸರ್ ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಎರೇಸರು. ಸೆಂಟ್ರಲ್ ಮಾಲಲ್ಲಿ ಸೂಪರ್ ಆಗಿದೆ ನೋಡಿ. ಎಲ್ಲ ಚೈನಾ ಐಟಮು, ಬರೀ ಫಾರ್ಟಿ ನೈನ್ ಅಷ್ಟೇ, ಚೆನ್ನಾಗಿದೆ ನೋಡಿ.
ಗಾರ್ವಿಕ್ ಗಾರ್ವಿಕ್ ರೂಪ ಯಾರ
ನೋಡಿ ಈಗ ಎರಡು ಕೈಗೂ ಗಾನ್ವಿಗೆ ಹಾಕಿದ್ದೀನಿ. ಈ ಕಡೆ ತರ್ಸ್ಗಾನು. ಹಾಂ, ಸೂಪರ್ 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 ನೋಡಿ, ಸೂಪರ್ ಗಾನು. ನಿನ್ನೆ ನಮ್ಮ ಮನೆ ಹತ್ರ ಪಟಾಕಿಗಳೆಲ್ಲ ಹೊಡೆದ್ರು, ಸೊ ಹಾಗಾಗಿ ನೆಗಡಿ ಹಿಡ್ಕೊಂಬಿಟ್ಟಿದೆ ನನಗೆ. ಒಂಚೂರು ಅಲರ್ಜಿ ಆದರೆ ಹಾಗೆ ನೆಗಡಿ ಹಿಡ್ಕೊಂಬಿಡುತ್ತೆ. ಆ ಕಜ್ಜಾಯ ನೋಡಿ ಸಖತ್ತಾಗಿ ಮಾಡಿದಾಳೆ. ನನಗೆ ಕಜ್ಜಾಯ ಮೆತ್ತಗಿರ್ಬೇಕು, ಸೂಪರ್ ಆಗಿದೆ. ಕೋಡ್ಬಳೆ ಸಖತ್ತಾಗಿ ಮಾಡಿದಾಳೆ. ಆ ಚಕ್ಲಿ ಇವ್ರುಗಳೆಲ್ಲ ಮೊದಲೇ ಎಕ್ಸ್ಪರ್ಟು, ಆ ಬಿಸ್ನೆಸ್ನ ಬಿಟ್ಟೇ ಬಿಟ್ಬಿಟ್ರು. ಸಖತ್ತಾಗಿ ಮಾಡಿದಾಳೆ. ಕರ ಕರ ಅಂತ ಇದೆ ಚಕ್ಲಿ. ಗಾನಮ್ಮ ಸ್ನಾನ ಮಾಡ್ಕೊಂಡು ಕೂತಿದ್ದಾಳೆ, ಇನ್ನೂ ರೆಡಿಯಾಗಿಲ್ಲ. ಈಗ ಮೆಹಂದಿ ಹಾಕ್ಸ್ಕೊಂಡಿದ್ದಾಳೆ. ಗಾರ್ವಿಕ್ ಒಂದ್ ಕಡೆ ತಿಂಡಿ ಕೆಲಸಗಳು ಮಾಡ್ಕೊಂಡು ಓಡಾಡ್ಕೊಂಡಿದ್ದಾಳೆ.
ಅದನ್ನ ಫೋರ್ ಫೋರ್ ಓ ಕ್ಲಾಕ್ ತರ ನಾನು ರೆಡಿ ಆಗ್ತೀನಿ.
ಹ್ಞೂ ಫೋರ್ ಓ ಕ್ಲಾಕ್ ರೆಡಿ ಆಗ್ತಾಳಂತೆ ಬರ್ತಡೆಗೆ. ಚೆನ್ನಾಗಿದೆ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ದೀಪಾವಳಿನ? Happy birthday Ganvi.
Thank you Roopa.
ಹ್ಞೂ ಎತ್ಕೋ. ಗಾನು ಬರ್ತಡೆಗೆ ಜಾಮೂನ್ಗೆ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಜಾಮೂನ್ ಮಾಡ್ತಾ ಗಾನ್ವಿ ಬರ್ತಡೆಗೆ ಜಾಮೂನ್ಗೆ ಕಲಿಸ್ತಾ ಇದ್ದೀನಿ. ನಮ್ಮ ಗಾನವ ನೋಡಿ, ಇನ್ನೂ ತಲೆ ಬಾಚ್ಕೊಂಡಿಲ್ಲ ಅವಳು,
ನಾನು ಆಮೇಲೆ ಬಾಚ್ಕೊಳೋದು.
ಆಮೇಲೆ ಬಾಚ್ಕೊಂತೀಯಾ? ಈ ಊರಿಂದ ಈಗ ತಾನೇ ನಮ್ಮ ಅಕ್ಕ ಕೂಡ ನನ್ನ ತಂಗಿ ಮನೆಗೆ ಬಂದಿದ್ದಾಳೆ. ಇಲ್ಲಿ ಅಮಿತು, ಆ ಕಡೆ ನಮ್ಮಕ್ಕ.
ಡಿಂಗಿ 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 ಡಿಂಗಿ
ಗಾರ್ವಿಕ್ ನೋಡಿ ಪಟಾಕಿ ಹೊಡಿಯಕ್ ಡ್ಯಾನ್ಸ್ ಆಡ್ತಾನೆ.
ಡಿಂಗಿ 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 ಡಿಂಗಿ
ಅಲ್ಲಿ ಪಟಾಕಿ ಹೊಡಿತಾ ಇದ್ದಾನೆ ನೋಡಿ. ಈ ನನ್ನ ಮಗ ಆಟ ಬಾಂಬ್ ಅಂಟಿಸ್ತಾ ಇದ್ದಾನೆ. ನನ್ನ ಮಗನ್ಗೆ ಆಟ ಬಾಂಬ್ ಅಂಟಿಸ್ತಾ ಇದ್ದಾನೆ. ನನ್ನ ಮಗನ್ಗೆ ಭಯನೇ ಇಲ್ಲ ನೋಡಿ. ನನ್ನ ಮಗ ಅಂಟಿಸ್ತಾ ಇದ್ದಾನೆ ಅವನು.
ಅಪ್ಪ, ಹಾ, ನಮ್ ಗಾನಮ್ಮ ಬೈಕ್ ಅಳ್ತಾವಳೆ, ಗಾನು ಅಳ್ತಾವಳೆ, ಪಟಾಕಿ ಅಂಟಿಸ್ತವ್ರೆ ಅಂದ್ಬಿಟ್ಟು. Don't CRY, okay.
ಒಂದು ಕಡೆ ನನ್ನ ತಂಗಿ ಉದ್ದಿನ ವಡೆ ಎಲ್ಲ ಮಾಡ್ತಾಯಿದ್ದಾಳೆ, ನೀರೋಟ್ಲಂತೆ ಉದ್ದಿನ ವಡೆ. ಆ್ಯಂಡ್ ಒಂದು ಕಡೆ ಜಾಮೂನ್ ಕೂಡ ರೆಡಿ ಆಗಿದೆ. ಆ್ಯಂಡ್ ಹಬ್ಬದ ಸ್ಪೆಷಲ್ಲು.
ಬರ್ತಡೇ ಬಂದು ಇಲ್ಲಿ ಕುತ್ಕೊಂಡು ಅಳ್ತಾವಳೆ ಗಾನ್ವಿ. ಗಾರ್ವಿಕ್ ಇಡ್ತಾ ಇದ್ದಾನೆ ಪಟಾಕಿ ಮಗ. ಗಾರ್ವಿಕ್ ಹುಷಾರು.
ಗಾಳಿ ಬೇಕು.
ಡಮ್ ಅಳ್ತಾವ್ರೆ.
ಹ್ಮ್
ಅಲ್ಲಿ ನೋಡಿ, ಅವ್ನು ಇಷ್ಟೇ ಎಷ್ಟಿದ್ದಾನೆ ಗಾರ್ವಿಕ್, ಹೆಂಗ್ ಇಡ್ತಾವನ್ ಪಟಾಕಿನ ಅಲ್ಲಿ ನೋಡಿ, ಅವನೇ ಅಂಟಿಸ್ತಾ ಇರೋದು. ನಾನು ಗಿಫ್ಟ್ ಕೊಟ್ಟವಳೆ, ನಾನು ಕೊಟ್ಟಿದ್ದೀನಿ ಈ ಕಡೆ.
ಇವತ್ತು ಓಪನ್ ಮಾಡ್ತೀವಿ.
ಹ್ಮ್ ಪಟಾಕಿ ಭಯ ಇನ್ನೂ ಹೋಗಿಲ್ಲ, ಓಪನ್ ಮಾಡ್ತೀವಿ.
ಗಾನುಗೆ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಸಾರಾನ ಓಲೆ ತಂದುಕೊಟ್ಟೆ. ಇದು ನೋಡಿ ತುಂಬ ಚೆನ್ನಾಗಿದೆ ಓಲೆ. ಆ್ಯಂಡ್ ಒಂದು ಕಡೆ ಗಾನಮ್ಮ ಪಟಾಕಿ ಭಯದ್ದೇ ಭಯ ಕುತ್ಕೊಂಬಿಟ್ಲು ಸೈಲೆಂಟಾಗಿ. ಒಂದು ಕಡೆ ಎಲ್ಲ ಸೇರಿಕೊಂಡು ಈಗ ಮಧ್ಯಾಹ್ನದ ಅಡುಗೆ ರೆಡಿಯಾಗಿದೆ. ಹಬ್ಬದ ಊಟ ಎಲ್ಲ ಕೂತ್ಕೊಂಡು ಒಟ್ಟಾಗಿ ಊಟ ಮಾಡ್ತಾಯಿದ್ದೀವಿ. ನನ್ನ ತಂಗಿ ಅಂತೂ ಅಡುಗೆಗಳು ಮಾಡೋದ್ರಲ್ಲಿ ಅವಳು ಎಕ್ಸ್ಪರ್ಟು. ನೆಕ್ಸ್ಟು ಬರ್ತಡೇಗೆ ಅಂತ ಹೇಳ್ಬಿಟ್ಟು ರಿಟರ್ನ್ ಗಿಫ್ಟ್ಸ್ನ ಒಂದಷ್ಟೆಲ್ಲ ತೊಗೊಂಬಂದಿದ್ದಾಳೆ ಮಕ್ಕಳಿಗೆ ಕೊಡೋದಕ್ಕೆ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಕೂತಿದ್ದಾಳೆ. ಮಕ್ಕಳಿಗೆ ಈ ಥರ ಏನೋ ಒಂದು ಕೊಟ್ಟರೆ ಭಾಳ ಖುಷಿಯಾಗುತ್ತೆ.
ನೋಡಿ, ಗಾನಮ್ಮ ರೆಡಿಯಾಗಿ ಬಿಟ್ಟಿದ್ದಾಳೆ ಚೆನ್ನಾಗಿ. ಅವಳೆ ಫೇಸ್ ಮೇಕಪ್ ಅವಳೆ ಮಾಡ್ಕೊಂಡಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ. ಏ ಗಾನವ್ರಪ್ಪ ಎಲ್ಲ ಸ್ಟೋರಿ ಬುಕ್ಸ್ನ ಗಿಫ್ಟ್ ಕೊಟ್ಟಿದ್ದಾರೆ. ಇವಳೇನು ಇಂಗ್ಲೀಷಲ್ಲೆಲ್ಲ ಸ್ಟೋರಿ ಬುಕ್ಸ್ ಕೇಳಿದ್ಲು ಕೇಳಿದ್ಲಂತೆ. ಸೊ ಹಾಗಾಗಿ ಅವ್ರ ತಂದೆ ಎಲ್ಲನೂ ರಾಮಾಯಣನಂತೆ, ರಾಮನ ಬಗ್ಗೆ, ವಿಷ್ಣು ಬಗ್ಗೆ, ಮಕ್ಕಳಿಗೆ ಆ್ಯಂಡ್ ಯಾವ ರೀತಿ ಇದಾಗುತ್ತೆ ಆ ಥರ ಬುಕ್ಸ್ನ ಕೊಟ್ಟಿದ್ದಾರೆ ಅವ್ರ ತಂದೆ. ದುರ್ಗಾ,
ದೇವಿಸ್,
ದೇವಿಗಳ ಬಗ್ಗೆ, ಕೃಷ್ಣ ಬಗ್ಗೆ, ಹನುಮಾನ್ ಬಗ್ಗೆ, ಶಿವ. ಕೇಕ್ ತಗೊಂಬರ್ತಾ ಇದ್ದಾನೆ. ಇಲ್ಲೊಂದು ಗಿಫ್ಟ್ ಇದೆ. ಏನು ಗಿಫ್ಟ್ ಅನ್ನೋದು?
ನಾ ಏನಕ್ಕೆ ತಂದೆ?
Memory chess,
Memory chess.
Puzzle.
ಹ್ಮ್ puzzle ಮಾಡೋದಾ? ಗಾನಿಗೆ ಹಿಂಗೆ ಏನೋ ಒಂದು ಗಿಫ್ಟು ಸುತ್ಬಿಟ್ಟು ಗಿಫ್ಟ್ ರ್ಯಾಪ್ ಮಾಡಿಕೊಟ್ಬಿಟ್ರೆ ಫುಲ್ ಖುಷಿಯಾಗ್ಬಿಡುತ್ತೆ ಅವಳಿಗೆ.
ಮತ್ತೆ ಎಲ್ಲ ರೆಡಿಯಾಗಿದ್ದೀವಿ, ಮನೆಗೆ ಬೇರೆ ಹೋಗ್ಬೇಕು. ಅಲ್ಲೂ ಕೂಡ ಹಬ್ಬ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಮಿತ್ ನೋಡಿ, ಕ್ಯಾಮ್ರಾ ಆ ಕಡೆ ಹೋದ್ರೆ ಡ್ಯಾನ್ಸ್ ಮಾಡ್ತಾನೆ, ಕ್ಯಾಮ್ರಾ ಈ ಕಡೆ ಬಂದರೆ ಡ್ಯಾನ್ಸ್ ಮಾಡಲ್ಲ. ಅವಾಗಲೇ ನೀವು ನೋಡಿಲ್ಲ, ಇವಾಗ ಜೀನ್ಸ್ ಪ್ಯಾಂಟ್ ಹಾಕೊಂಡು ಕುತ್ಕೊಂಡ್ಬಿಟ್ಟವಳೆ.
Why do you give me this? Thank you. You gift.
All stories, you should learn that.
ಒಂದು ಕಡೆ ಫೋಟೋಗಳನ್ನು ತೆಗೆಸ್ಕೊಳ್ತಾ ಇದ್ದಾರೆ ನಮ್ಮಕ್ಕ, ಮೀತು, ಲಕ್ಷ್ಮಿ, ಪಾರ್ಥ ಎಲ್ಲನೂ. ಆ್ಯಂಡ್ ಕೇಕ್ ಕೂಡ ರೆಡಿ ಆಗಿದೆ. ಇನ್ನೇನು ನಮಗೂ ಕೂಡ ಟೈಮ್ ಆಗೋಯ್ತು, ವಾಪಸ್ ಮತ್ತೆ ಮನೆಗೆ ಬರಬೇಕಾಗಿತ್ತು.
Happy birthday to you, happy birthday to you dear, happy birthday to you Ganavi, happy birthday to you.
ಹಾಂ, ಗಾನ್ವಿ ಕೂಡ ಕೇಕೆಲ್ಲ ಕಟ್ ಮಾಡಿ ಅವ್ರ ಅಮ್ಮನಿಗೆಲ್ಲರಿಗೂ ತಿನ್ನಿಸ್ತಾ ಇದ್ದಾಳೆ, ಮಕ್ಕಳಿಗೆಲ್ಲರಿಗೂ. ನಾನು ಕೂಡ ಹೋಗಿ ಗಾನುಗೆ ವಿಶ್ ಮಾಡಿಬಿಟ್ಟು ಕೇಕೆಲ್ಲ ತಿನ್ನಿಸ್ದೆ. ಪಾರ್ಥ ಕೂಡ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಸಮೋಸ, ಚಿಪ್ಸು ಇದನ್ನೆಲ್ಲ ತರಿಸಿದ್ದ. ಹಾಗೇನೇ ಮನೆಯಲ್ಲಿ ಮಾಡಿದಂತಹ ಕಜ್ಜಾಯ, ಹಬ್ಬದ ಅಡುಗೆ ಏನಿದೆಲ್ಲ ಅದನ್ನೆಲ್ಲ ಪ್ಯಾಕ್ ಮಾಡಿ ಬಂದವ್ರಿಗೆಲ್ಲನೂ ಪ್ಯಾಕಲ್ಲಿ ಕೊಟ್ಟರು. ಗಾನುಗೆ ಈ ಥರ ಸಿಂಪಲಾಗಿ ಮಾಡಿದ್ರು ಬರ್ತಡೇನ ಎಲ್ಲರನ್ನೂ ಕರೆಸಿ ಮಾಡಿದ್ರೆ ಅವಳಿಗೆ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ನೋಡಿ, ಎಲ್ಲ ಕೂತ್ಕೊಂಡು ಕೇಕ್ ತಿನ್ಕೊಂಡು ಹರಟೆ ಹೊಡಿತಾ ಇದ್ದಾರೆ.
ನಮ್ಮ ಶೋಭಾ ಅಮಿತ್ ಎಲ್ಲ ಮತ್ತೆ ನಡ್ಕೊಂಡು ಬೆಲ್ಲಂಡೂರ್ ಕಡೆ ಹೊರಟಿದ್ದೀವಿ. ಹಾಂ ನೋಡಿ, ಆಯಿತು, ಗಾನದ ಬರ್ತಡೇ ಆಯಿತು, ದೀಪಾವಳಿ ಆಯಿತು, ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಮಳೆ ಬೇರೆ ಒಂದೊಂದು ಹನಿ ಬೀಳ್ತಾ ಇದೆ, ಛತ್ರಿ ಬೇರೆ ತಂದಿಲ್ಲ. ಈ ಕಡೆ ಮಳೆ ಸ್ವಲ್ಪ ಜಾಸ್ತಿ ಇದೆ. ಸೀದಾ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಬಂದೆ. ಆ್ಯಂಡ್ ಬಸ್ಸಲ್ಲಿ ಬರೋಷ್ಟು ಲೇಟ್ ಆಗೋಯ್ತು. ನಮ್ಮ ಸುಜ್ಜಿ ಅಮ್ಮನೂ ಇದ್ದಾಳೆ ಆ ಕಡೆ, ಹಬ್ಬಕ್ಕೆ ನಮ್ಮ ಕುನ್ನಮ್ಮನೂ ಇದ್ದಾಳೆ. ಆ್ಯಂಡ್ ನಮ್ಮ ಚಿಕ್ಕಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ದೀಪಗಳಿಗೆಲ್ಲ. ನಾನು ಇವತ್ತು ಲೇಟ್ ಆಗೋಯ್ತು ನಾನು ಅಲ್ಲಿಂದ ಬರೋಷ್ಟರಲ್ಲಿ.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.